ಆಕಾಶದಲ್ಲಿ ಆಡ್ತಾ ಇದ್ದಿರೋ ಇಲ್ಲೋ ಇದೆಲ್ಲ ನಮಗೆ ತಮಗೆ ಗೊತ್ತಿದೆ ನಾನು ಮೊನ್ನೆ ಸ್ವತಂತ್ರ ದಿನಾಚರಣೆಯ ಕಾರ್ಯಕ್ರಮದಂದು ಏನೇನು ನಾವು ಕ್ರಮಗಳು ಆಗಿದ್ದಾವೆ ಅಂತಕ್ಕಂಥದ್ದು ನನಗೆ ಹೇಳಿದ್ದೀನಿ ಅವೆಲ್ಲ ಇವತ್ತು ನಿಮಗೆ ಕಣ್ಮುಂದೆ ಯೋಚಿಸ್ತವೆ ಅದರಿಂದ ನನ್ನಗಿಂತ ಹತ್ತು ಪಟ್ಟು ಅಧಿಕಾರ ನೋಡಿದ್ದಾರೆ ಅದಕ್ಕೆ ನಾ ಸುಮಾರು ಕೋಟಿಗಳು ಸುರಿದ್ರೂ ಪ್ರದೀಪ ಅವ್ರ ಮೇಲೆ ಸೋಲೋ ಅಂಥ ಪರಿಸ್ಥಿತಿ ಆಯಿತು ಅದರಿಂದ ಅವರ ಹೇಳಿಕೆಗಳು ಅವರ ದ್ವಂದ್ವ ನಿಲುವು ಅವರ ಕಮಿಷನ್ನು ವ್ಯವಸ್ಥೆ ಅವರ ಏನು ಕಾಮಾಲಿ ಕಣ್ಣಲ್ಲಿ ನೋಡ್ತಾರೆ ಅದಕ್ಕೂ ನಮಗೂ ಭಾಳ ಅಜಗಜಾಂತರ ಇದೆ ಅವರ ಆಡಳಿತ ವೈಖರಿಗೂ ನಮಗೂ ಭಾಳ ಅಜಗಜಾಂತರ ಇದೆ ನಾವು ಎಷ್ಟು ಸಭೆಗಳು ಮಾಡಿದ್ದೀವಿ ಡೀಮ್ಡ್ ಫಾರೆಸ್ಟ್ ವಿಚಾರದಲ್ಲಿ ನಾವು ಏನೇನು ಕ್ರಮ ತಗೊಳ್ತಾ ಇದ್ದೀವಿ ಇವೆಲ್ಲವನ್ನು ಅವರ ವೈಫಲ್ಯಗಳ ಕಾರಣದಿಂದ ಅವರು ಗಾಳಿಯಲ್ಲಲ್ಲ ಅವರು ಬೇರೆ ಗ್ರಹದಲ್ಲಿದ್ದರು ನಾನು ಕನಿಷ್ಠ ಈ ಭೂಮಿ ಮೇಲೆ ಗಾಳಿಯಲ್ಲಿ ಹೋರಾಡ್ತಾ ಇದ್ದೀನಿ ಅಂತ ಭಾವಿಸ್ಕೊಳ್ಳಿ ಆದರೆ ಅವರು ಈಗ ಈ ಭೂಮಿ ಮೇಲೆ ಇರಲಿಲ್ಲ ಗ್ರಹದಲ್ಲಿದ್ದರು ಬೇರೆ ಗ್ರಹದಲ್ಲಿ ಓಡಾಡ್ತಾ ಇದ್ರು ಅವರು ಯಾಕಂದರೆ ಅಲ್ಲೆಲ್ಲ ಜಮೀನು ಸಿಗುತ್ತೆ ಅಂತ ದೊಡ್ಡ ಹೋಗಿದ್ರು ಹೋಗಿದ್ದರು ಅದರಿಂದ ಅವರು ಸ್ಪೆಷಲ್ ಫ್ಲೈಟ್ಸು ಇನ್ನೊಂದು ಮತ್ತೊಂದು ಅವರ ಆ ಒಂದು ಶೈಲಿ ನಮಗೆ ಬರೋಕ್ಕೆ ಸಾಧ್ಯವೇ ಇಲ್ಲ ಅದರಿಂದ ಅವರಿಂದ ನಾನು ಪಾಠ ಹೇಳ್ಸ್ಕೊಳೋ ಮಟ್ಟದಲ್ಲಿ ನಾನಿಲ್ಲ ನನಗೇನು ನನ್ನ ಹಿನ್ನೆಲೆ ಏನು ಅಂತಕ್ಕಂಥ ನನಗೆ ಗೊತ್ತಿದೆ ಇದು ತೆರೆದ ಪುಸ್ತಕ ನಾನು ಮೊನ್ನೆನೇ ಹಲವಾರು ಬಾರಿ ಚಾಲೆಂಜ್ ಮಾಡಿದ್ದೀನಿ ಅವ್ರಿಗೆ ಹೇಳಿದ್ದೀನಿ ಅವರ ಆದಾಯಗಳು ನಮ್ಮ ಆದಾಯಗಳು ನಮ್ಮ ಇತಿಮಿತಿಗಳು ನಾವು ಯಾವ ರೀತಿ ಬೆಳೆದು ಬಂದಿದ್ದೀವಿ ನಾವು ಎಷ್ಟು ಎಷ್ಟು ವರ್ಷ ರಾಜಕಾರಣದಲ್ಲಿ ಇದ್ದೀವಿ ಎಷ್ಟು ವರ್ಷ ಆಯಿತು ಅವರು ಎಲ್ಲೆಲ್ಲಿ ಏನೇನು ಮಾಡಿದ್ದಾರೆ ಅಂತಕ್ಕಂಥದ್ದು ನಿಮ್ಮ ಜನರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಅದರಿಂದ ಅವರು ಹೇಳಿಕೆಗಳು ಪಾಪ ಕೊಡ್ತಾರೆ ಏನು ಮಾಡೋಕ್ಕಾಗೋದಿಲ್ಲ ಅದು ರಾಜಕೀಯ ವ್ಯವಸ್ಥೆಯಲ್ಲಿ ಸಾಧಾರಣ ನಾವು ಅದಕ್ಕೆ ಪ್ರತಿಯಾಗಿ ಉತ್ತರ ಕೊಡ್ತಕ್ಕಂಥ ಶಕ್ತಿ ನಮ್ಮ ಹತ್ರ ಇದೆ ದಾಖಲೆಗಳು ಓಕೆ